Re no re na re na na re no re no dim dum da na da dim da na da dim dum da na da dim da na dim dum da na
ನಿಧಾನಕ್ಕೆ ನಿಧಾನಕ್ಕೆ, slowly.
dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di ya na di ya na da na na da na dim da na da dim da na na da na da di ya na di ya na da na na da dim da na na da na da di ya na da na da na da na dim dum da na da dim da na na dim dum da na.
Sir, ನಂದು ಹೆಸರು ಪವನ್ ಪಾಂಚಾಲ್. ನಾವು ಇರೋದು ಬೀದರ್ ಸಿಟಿ, ಬೀದರ್ ಡಿಸ್ಟ್ರಿಕ್ಟ್.
ಹ್ಞೂ
ನಾ ನಂದು education M B B S from Nashik and I always I stay in New Panvel.
ಹ್ಞೂ okay. ಹ್ಞೂ ಹ್ಞೂ ಪನ್ವೇಲ್.
ಹಾಂ ಸರ್, ಪನ್ವೆಲ್.
ಹ್ಞೂ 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 ಓಕೆ. ಏನಾಗಿತ್ತು, ಯಾವ ಥರ ಸಮಸ್ಯೆ, ಯಾಕೆ ನಡೆಯೋಕೆ ಆಗ್ತಾ ಇರಲಿಲ್ಲ ನಿಮಗೆ?
ಇಲ್ರಿ, ಆ್ಯಕ್ಚುಲಿ ನಾ ಹಿಂಗೆ ಬಿದ್ದಿದ್ದೆ, ಹಿಂಗೆ ಸೈಡ್.
ಬಿದ್ದೋಗಿದ್ರಾ?
ಹಾಂ, ಬಿದ್ದಿದ್ದೆ, ಫ್ರ್ಯಾಕ್ಚರ್ ಆಗಿತ್ತು ಸ್ವಲ್ಪ.
ಓಕೆ.
ಅವರು ಬೀಳ್ಬೇಕಾದ ಕಾರಣ ಒಂದು ಮೋಹಿನಿ ಥರ ಅವ್ರ ಮೈ ಮೇಲೆ ಇತ್ತು.
ಹಾಂ ಹಾಂ
ಅದು ಅವರು ಎಳ್ಕೊಂತದೆ ಪಕ್ಕ.
ಹಾಂ ಹಾಂ ಹಾಂ
ಅದು ಅವರು ಸ್ವಲ್ಪ ಇದಾಗಿತ್ತು ಅವ್ರಿಗೆ ಬಿದ್ದಿದ್ದಾರೆ.
ಓಕೆ.
ಇವಾಗ ಇದೇನು ಆಪ ಸರ್ಜರಿ ಏನೋ ಮಾಡಿಸಿದಾರಂತೆ.
oparation ಆಗಿತ್ತಾ?
ಹಾಂ, ಆಗಿದೆ ರೀ.
ಸೊ oparation ಆದಮೇಲೆ ಯಾಕೆ ಮತ್ತೆ ನಡೆಯೋಕ್ಕಾಗ್ತಾ ಇರಲಿಲ್ಲ?
ಇಲ್ಲ, doctor ಇನ್ನೂ ಒನ್ ಮಂತ್ ಬ್ಯಾಡ ಅಂದರು.
ರೆಸ್ಟ್ ಮಾಡಬೇಕಾ?
ಹಾಂ, ರೆಸ್ಟ್ ಮಾಡಂದ.
ಬಟ್ pain ಇತ್ತಾ ನಿಮಗೆ?
ಹಾಂ, ಸ್ವಲ್ಪ pain ಇತ್ತು.
ಹಾಂ ಹಾಂ
ಟಾಕಿ ತೆಗಿಸ್ತಾನ ಬ್ಯಾಡ ಅಂದರ್ರಿ. ಅವ ಅಂಜಲತನ ನಂಗೆ ಏನಾಯ್ತದ ಅನ್ನಂದ. ಅವಾಗ ಅಂದ್ರ doctor ನರ್ಸ್ ಥೋಡ್ ಸ್ವಲ್ಪ ಬಂದ ಅಂದರ ಅವರು.
ಹಾಂ ಓಕೆ.
ಅವ ಅಂಜನವ ನಂಗೆ ಏನಿದ್ದೆ, ನಾನು ಏನೋ ಒಂದು ತಿಂಗಳು ಆರಾಮ ಮಾಡಬೇಕು ಹಿಂಗೆ ಅವನ ಒಳಗೆ ಅದು ಭಾವನಾ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಾ ಸ್ವಲ್ಪ ಇದು ಆಗಿತ್ತು ಒಂಚೂರು.
ಹಾಂ.
ಅವರು ಕಾರಲ್ಲೇ ಕುಂತ್ಕೊಂಡಿದ್ರು, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿದ್ದೀರಿ ಅಂತ.
ಹ್ಞೂ
ಅರ್ಥ
ಹ್ಞೂ
ಓಕೆ ಓಕೆ.
ಆಯ್ತಾ?
ಹ್ಞೂ
ನಾನು ಹೋಗಿ ಅವ್ರಿಗೆ ಸಮಾಧಾನ ಮಾಡಿ ಕಾರಲ್ಲಿಂದ ಇಳಿಸ್ಕೊಂಡು ಕರ್ಕೊಂಬಂದು, ದೇವಸ್ಥಾನ
ಹ್ಞೂ
ಹ್ಞೂ ಹ್ಞೂ.
ಐತೆ ಬಾರಪ್ಪ ಇಲ್ಲಿ ಅಂತ.
ಹ್ಞೂ
ಇವಾಗ ಅವ್ರಿಗೆಲ್ಲ ಮೈಂಡ್ ಎಲ್ಲ ಕರೆಕ್ಟ್ ಆಯಿತು.
ಹ್ಞೂ
ಸ್ವಲ್ಪ ನನ್ಗೆ ಗೊತ್ತಾದಂಗೆ ಅವರು ಏನು ಇಲ್ಲಿ ಕರ್ಕೊಂಬಂದಿದ್ದೀರಿ, ಯಾಕೆ ನನಗೆ ಹೇಳಿದ್ರು, ಅವ್ರಿಗೆ ಹೇಳಿದ್ರು ಇವ್ರು ಕರ್ಕೊಂಬಂದವ್ರೆ ಅಂತ ನನ್ಗೆ ಹೇಳಿದ್ದವರು.
ಓಕೆ ಓಕೆ. <laughs>
ಆಮೇಲೆ ಇಲ್ಲಿ ದೇವಸ್ಥಾನ ಐತೆ ಬರಪ್ಪ ಅಂತ ಹೇಳಿ ಕರ್ಕೊಂಬಂದು ಇವಾಗ ನೋವು ತೆಗೆದು ಅವ್ರಿಗೆ ಅದು ಆಚೆ ಕಳಿಸೋದು.
ಹ್ಞೂ.
ಇವಾಗ ಒಂಥರ ಯಾವುದೂ ಇದಿಲ್ಲ ಅವ್ರಿಗೆ, ಫೀಲಿಂಗ್ ಯಾವುದೂ ಇಲ್ಲ.
ಸೊ ಆಗಲೇ ನೀವು ಬ ಬರಬೇಕಾದ್ರೆ ಚೇರ್ ಸಹಾಯ ಇಡ್ ಇಟ್ಕೊಂಡು ಚೇರ್ ಸಪೋರ್ಟ್ ತೊಗೊಂಡು ಬಂದ್ರಿ.
ಎಸ್ ಸರ್, ಹಾಂ ಸರ್.
ಈಗ ಸಿಂಗಲ್ ಆಗಿ ಓಡಾಡ್ತಾ ಇದ್ದೀರಾ. ಸೊ ಆಗಲೇ ಯಾಕೆ ಆ ಥರ ಓಡಾಡೋಕೆ ಆಗ್ತಾ ಇರಲಿಲ್ಲ?
ಇಲ್ಲ, ಆ್ಯಕ್ಚುಲಿ ಡಾಕ್ಟರಿಗೆ ಹೇಳ್ತಾ ಅಂದಿರು ನಡ್ಸ್ಬೋದು, ಇನ್ನೂ ಹೇಳಿಲ್ಲ ಅವ್ರು.
ಹ್ಞೂ
ಇನ್ನು ಒನ್ ಮಂತ್ ಅಂತ ರೆಸ್ಟ್ ಮಾಡಿ ಅಂದಿರು. ಅದ್ರ ಬಾದ್ ನಿಮಗೆ ಕಲಿಸ್ತಾ ಹೆಂಗೆ ಹೆಂಗೆ ಸ್ಟೆಪ್ ಇಡೋದು ಅದು ಅಂದ್ರೆ ಹಂಗೆ.
ರೆಸ್ಟ್ ಮಾಡ್ಕೊಂಡಿದ್ದಿದ್ರೆ ನಿನ್ನ ಕಾಲು ಬರ್ತಾಯಿಲ್ಲ, ನೀವೇ doctor ಆಗಿದ್ದೀರಿ, ನಿನ್ನ
ಹ್ಞೂ
ಆಯ್ತು ಆಯ್ತು ರೀ, ಆಯ್ತು ರೀ.
ಕಾಲು ಹಂಗೆ ಇರೋದು. ಹಾಂ, ಇವಾಗ ಒಳ್ಳೇದಾಯ್ತು, ದೇವರು ಇಲ್ಲಿ ತೆಗ್ದಿರೋದು.
ಹ್ಞೂ.
ಅರ್ಥ ಆಯ್ತಾ?
ಓಕೆ, ಇವಾಗ ಯಾವ ಥರ ಏನಾದರೂ pain ಇದೆಯಾ?
ಈಗ ಇಲ್ರಿ, ಸ್ವಲ್ಪ ಏನದ ಅಷ್ಟೇ, ಮತ್ತೇನಿದ್ದಿಲ್ಲ. ಈಗ ಕಮ್ಮಿ ಆಗ್ಯದ.
ಕಡಿಮೆ ಆಯಿತಾ?
ಹಾಂ, ಸ್ವಲ್ಪ ಕಡಿಮೆ ಆಗ್ಯದ.
ಅಲ್ಲ, ಇನ್ನೂ ಐತಾ pain?
ಸೊ
ಇಲ್ಲ, ಇನ್ನೂ ಇಲ್ಲಿ.
ಹ್ಞೂ ಹ್ಞೂ.
ಇನ್ನಿಲ್ಲ.
ಸೊ ಬೀದರಿಂದ ಬಂದಿದ್ದೀರಾ ನೀವು.
ಎಸ್ ಸರ್, ಬೀದರ್ಲಿ.
ಸೊ ಏನು ಹೇಳ್ತೀರಾ nagarajappa ಅವ್ರ ಬಗ್ಗೆ?
ಸರ್, ಅವ್ರು ಚಂದ ಒಳ್ಳೇದಾರ, ಮಸ್ತ್.
ಹಾಂ.
ಅವ್ರು ಚಂದ ಎಲ್ಲರಿಗೆ ಟ್ರೀಟ್ಮೆಂಟ್ ಮಾಡ್ಲತ್ತಾರ.
ಹ್ಞೂ
ಏನಿದೆ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ತೆಗ್ಬೋ ತೆಗಿಲತ್ತಾರ.
ಹ್ಞೂ.
ಒಟ್ಟು ಒಳ್ಳೇದು, ಅವ್ರದ್ದು ಹೆಸರು ಅದ.
ಸೊ ನಿಮ್ಗೆ ಒಳ್ಳೇದಾಯ್ತು ಈಗ.
ಹ್ಞೂ ಸರ್, ಆಗೈತೆ.
ಸೂಪರ್. ಸೊ ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಓಕೆ, ನಮಸ್ಕಾರ.
ಏನೇನು ಇದ್ದು ಎಲ್ಲ ಹೋಗ್ಲಿ.
ಭಾಳ ಟೆನ್ಷನ್ ಇದ್ದೇವ್ರಿ.
ಹ್ಞೂ
ಈ ನಾಲ್ಕು ವರ್ಷದ ನಡ್ದು ನೋಡ್ರಿ, ಆ ಕಡೆ ಹೋಗು ಈ ಕಡೆ ಹೋಗು, ಯಾರು ಕಡಿಮೆ ಆಗಿ ಮಾಡಿಲ್ಲ ಏನಿಲ್ಲ ಅವನಿಗೆ.
ಹ್ಞೂ.
ಈಗ ಆರಾಮಾಗುತ್ತೆ ಬಿಡಿ, ನೀವು oparation ಮಾಡಿಸ್ಬಿಟ್ರೆ.
ಹಾಂ ಹ್ಞೂ ಪಪ್ಪ ಬಿ ಡೆತ್ ಆಗ್ಯಾರ.
ಹಾಂ, ಅದು ಸ್ವಲ್ಪ ಇದಾಗಿತ್ತು ಶಾಕ್.
ಹ್ಞೂ ಹ್ಞೂ ಹಾಂ
ಮನೆಗೆ ಬಿದ್ದಿದ್ರು, ಹಾಲಿಂಗ್ walk
ಮನೆಗೆ ಹಾಲ್ದಲ್ರಿ ಓಡಾಡತ್ತೀನಿ ಹಿಂಗೆ.
ಹೌದೌದು.
ಹಾಂ ಕೂಡನು ಕುಂತಿಲ್ಲ ಒಟ್ಟ.
ಮಾಡ್ಲತ್ತಿದ್ರು, ಅಚಾನಕ್ ಸೆ ಬಿದ್ದ.
ಏನಾಗಿದೆ ಗೊತ್ತಾ, ನಾನು ಕಾರಲ್ಲಿ ಹೋದರೆ ಅವ್ರು ಬರ್ತಾ ಇಲ್ಲ ಈಚೆಗ, ಅವರೇ ಒಂಥರ ಶಾಕ್ ಥರ ಮಾತಾಡ್ತಾವ್ರೆ.
ಹಾಂ ಹಾಂ ಹಾಂ. ಹ್ಞೂ.
ನಾನು ಯಾಕೆ ಇಲ್ಲಿ ಕರ್ಕೊಂಬಂದಿದ್ದು ನನ್ನ, ಹಾಂ, ಅವ್ರಿಗೆ ಗಾಬರಿ ಆಗಿದೆ, ನನ್ನ ಏನು ಕರ್ಕೊಂಬಂದವ್ರು ಇಲ್ಲಿ
ಗಾಬರಿ ಆಗಿದ್ದಾರೆ. ಹ್ಞೂ.
ಹ್ಞೂ ನಂಗೆ ಕರ್ಕೊಂಡಿದ್ದು ನಾ ಬರಲ್ಲ.
ಅಂತ ಹೇಳಿ ನನ್ನ ಇವರೇ ಕರ್ಕೊಂಬಂದಿದ್ದು, ನನಗೇನು ಹಾಗೆ ಇದು ಅಂತ ಅವರೇ ಮಾತಾಡ್ತಾಯಿದ್ರು. ಆಮೇಲೆ ನಾನು ಇಲ್ಲಿ ದೇವಸ್ಥಾನ ಐತೆ ಬಾ ಅಂತ ಕರ್ಕೊಂಬಂದಿದ್ದೆ.
ಸೊ
ಇವಾಗ ಏನಿಲ್ಲ, ಆರಾಮಾಗಿದ್ದಾರೆ doctor ಕೆಲಸ ಇನ್ಮೇಲೆ.
ಎಷ್ಟು ತಿಂಗಳಾಯಿತು ಈಗ ಬಿದ್ದು ನೀವು?
ಸರ್, ಆ್ಯಕ್ಚುಲಿ ಫೈವ್ ಮಂತ್ಸ್ ಆಯ್ತು.
ಫೈವ್ ಮಂತ್ಸಿಂದ. ಹಾಂ ಹಾಂ. ಸೊ ಈಗ ಇಷ್ಟು ಮಟ್ಟಿಗೆ ಈಗಲೇ ಓಡಾಡ್ತಾ ಇದ್ದೀರಾ, ಇಲ್ಲ ಅದಕ್ಕೆ ಮೊದಲು ಓಡಾಡ್ಯಾರಾ? ಫೈವ್ ಮಂತಿಂದ
ಇಲ್ಲ, ಹೀಗೆ ಓಡಾಡತ್ತೆ.
ಈಗ ರೀ ಈಗ ಓಡಾಡ್ತಾನೆ.
ಇದೇ ಫಸ್ಟು.
ಹಾಂ, ಫಸ್ಟ್.
ಹ್ಞೂ ಫಸ್ಟು
ಐದು ತಿಂಗಳಿಂದ ನಿಮ್ಮ ಕೈಲಿ ಓಡಾಡೋಕೆ ಆಗ್ತಾ ಇರಲಿಲ್ಲ.
ಹಾಂ, ಇಲ್ಲ, ಈಗ ಓಡಿ ಕುರ್ಜಿ
ಅದೇ ಕುರ್ಚಿ ಹಿಡ್ಕೊಂಡೆ ನೋಡ್ರಿ, ಕುರ್ಚಿ ಹಿಡ್ಕೊಂಡೆ ಓಡಾಡ.
ಹಾಂ, ಸಪೋರ್ಟ್ ಬೇಕಾಗಿತ್ತು,
ಹಿಡ್ಕೊಂಡು ನೋಡ್ರಿ, ಸಪೋರ್ಟ್ ಬೇಕಾಗಿತ್ತು.
ಹಾಂ ಸಪೋರ್ಟ್ ಬೇಕಾಗಿತ್ತು.
ಸಿಂಗಲ್ ಓಡಾಡೋಕ್ಕಾಗಿಲ್ಲ.
ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಇಲ್ಲ ಇಲ್ಲ, ಆಗಿಲ್ಲ.
ಸೊ ಅಲ್ಲಿ ತನಕ ಓಡಾಡ್ಕೊಂಬನ್ನಿ ಈಗ.
ಹೋಗು ಮಹೇಶ್ ಬಾ, ಸಪೋರ್ಟ್ ಕೊಡು.
ಹೋಗಿ ಹೋಗಿ, ನೀ ನೋವಿದ್ರೆ ಹೇಳಿ ತೆಗಿತೀನಿ, ಏನು ಪರವಾಗಿಲ್ಲ.
ಸೊ oparation ಆಗಿದೆ, ಹಾಗಾಗಿ ಒಂದು ಒಂದು ಕಾಲು ಸ್ವಲ್ಪ ಲೈಟಾಗಿ ಇಡ್ತಾ ಇದ್ದೀರಾ. ಓಕೆ, ಇಷ್ಟು ಮಟ್ಟಿಗೆ ಓಡಾಡಿದ್ದು ಇದೆ ಫಸ್ಟ್ ಮತ್ತೆ.
oparation ಆಗಿದೆಲ್ಲ, ಹ್ಞೂ, ಅದಕ್ಕೆ ಅವರು ಕೊಡ್ತಾರೆ.
ಹ್ಞೂ, ಸೂಪರ್. ಸೊ ಒಳ್ಳೇದಾಯಿತು ಮತ್ತೆ ಆಗಿದ್ದರೆ.
ಮುಟ್ಲಿ ಅಲ್ಲಿ ದೇವ್ರ ಮುಟ್ಲಿ,
ಹಾಂ, ನಮಸ್ಕಾರ ಹಾಕೊಂಬಿಡಿ ತಾಯಿಗೆ.
ಅಲ್ಲಿ ಅಲ್ಲಿ ಅಮ್ಮಕ್ಕೆ ಮುಟ್ಲಿ.
ಹ್ಞೂ.
ಮಾರಮ್ಮ, ನನ್ನ ನೋವುಗಳ ಇದ್ರೆ ತಗೊಂಬಿಟ್ಟು ನಂಗೆ ಒಳ್ಳೇದು ಮಾಡ್ಕೊಡಮ್ಮ. ನಾಗಪ್ಪ ನಾಗಮ್ಮ ಮುನೇಶ್ವರಪ್ಪ ಮಾರಮ್ಮ ಎಲ್ಲ ಹೇಳ್ಬಿಡು.
ಮೌನೇಶ್ವರಪ್ಪ ನಾಗಮ್ಮ ಒಳ್ಳೇದು ಮಾಡಿ.
ನಾಗಪ್ಪ ನಾಗಮ್ಮ,
ನಾಗಪ್ಪ ನಾಗಮ್ಮ,
ನನ್ಗೆ ಏನು ನೋವುಗಳಿದ್ರು ತೆಗೆದ್ಬಿಟ್ಟು ನಂಗೆ ಒಳ್ಳೇದು ಮಾಡ್ಕೊಡು,
ನಂದೇನು pain ಇದ್ರೆ ಎಲ್ಲ ತೆಗ್ದಾಕ್ಬಿಟ್ರು,
ನನ್ನ ನೋ ಒಳ್ಳೇದು ಮಾಡ್ಕೊಡು.
ಒಳ್ಳೇದು ಮಾಡಿಕೊಟ್ರು.